Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಿದ್ದೀರಾ MOODALAKIRANA, ನಾನು ನಿಮ್ಮ ಬಜರಂಗಿ ಚಲಪತಿ. ಅರಣ್ಯಾಧಿಕಾರಿಗಳ ಕಾಟ ಮುಳಬಾಗಿಲು ತಾಲೂಕಿನ ಅಗರ ಗ್ರಾಮ ಪಂಚಾಯಿತಿ ಮುರಕನಗುಂಟೆ ಅಬ್ದುಲ್ ಲತೀಫ್ ನಲವತ್ತೈದು ಹೃದಯಾಘಾತದಿಂದ ಸಾವು ಎಂದು ಕುಟುಂಬಸ್ಥರ ಆರೋಪ. ಸುಮಾರು ಒಂದು ತಿಂಗಳಿಂದ ಮನೋವ್ಯಥೆಯಿಂದ ಬಳಲುತ್ತಿರುವ ಅಬ್ದುಲ್ ಲತೀಫ್ ತಾವು ಸ್ವಾಧೀನದಲ್ಲಿದ್ದ ಭೂಮಿಯನ್ನು ಅರಣ್ಯಾಧಿಕಾರಿಗಳ ಒತ್ತುವರಿ ಮಾಡುತ್ತಾರೆಂದು ಮನಸ್ಸಿನಲ್ಲಿ ಆತಂಕವಾಗಿದ್ದು, ಪ್ರತಿದಿನ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದು ತನ್ನ ಭೂಮಿ ಉಳಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದ. ಮನೆಯಲ್ಲಿ ಕುಟುಂಬಸ್ಥರು ಎಷ್ಟೇ ಧೈರ್ಯ ಹೇಳಿದರೂ ಸಮಾಧಾನವಾಗದ ಅಬ್ದುಲ್ ಲತೀಫ್ ತನ್ನ ಮಕ್ಕಳಿಗೆ ಏನು ಕೊಡಲಿ, ಅವರಿಗೆ ಹೇಗೆ ಮದುವೆ ಮಾಡಲಿ ಎಂದು ಪ್ರತಿದಿನ ಪ್ರತಿಕ್ಷಣ ಮನೋವ್ಯಥೆಯಿಂದ ಹೃದಯಾಘಾತವಾಗಿದೆ ಎಂದು ಕುಟುಂಬಸ್ಥರ ಹೇಳಿಕೆ. ತಾವು ಎಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಾಧೀನದಲ್ಲಿದ್ದ ಜಮೀನು ಎಲ್ಲ ಕಂದಾಯ ಇಲಾಖೆಯ ಪಹಣಿ ದಾಖಲೆಗಳಿದ್ದು ಅರಣ್ಯಾಧಿಕಾರಿಗಳ ಕಾಟದಿಂದ ಸಾವಾಗಿದೆ ಎಂದು ಕುಟುಂಬಸ್ಥರ ಆಕ್ರೋಶ. ಅರಣ್ಯಾಧಿಕಾರಿಗಳ ಕಾಟ ಮುಳಬಾಗಿಲು ತಾಲೂಕಿನ ಅಗರ ಗ್ರಾಮ ಪಂಚಾಯಿತಿ ಮರಕನಗುಂಟೆ ಅಬ್ದುಲ್ ಲತೀಫ್ ನಲವತ್ತೈದು ಹೃದಯಾಘಾತದಿಂದ ಸಾವು ಎಂದು ಕುಟುಂಬಸ್ಥರ ಆರೋಪವಾಗಿದೆ. ಇದೇ ವಿಚಾರವಾಗಿ ಮರಕನಗುಂಟೆಯ ಕುಟುಂಬಸ್ಥರು ಅಬ್ದುಲ್ ಲತೀಫ್ ಅವರು ಸುಮಾರು ಒಂದು ತಿಂಗಳಿಂದ ಮನೋವ್ಯಥೆಯಾಗಿ ಮನೆಯಲ್ಲಿ ಯಾವುದೇ ಕೆಲಸ ಮಾಡದೆ ತಾವು ಎಷ್ಟೇ ಧೈರ್ಯ ಹೇಳಿದರೂ ಅರಣ್ಯಾಧಿಕಾರಿಗಳು ನನಗೆ ನಮ್ಮ ಜಮೀನನ್ನು ಹೇಗೆ ಮಾಡ್ತಾರೋ ಹೇಗೆ ಮಾಡ್ತಾರೋ ಎಂಬ ವ್ಯಥೆಯಿಂದ ಬಳಲುತ್ತಿದ್ದರು. ಇದೇ ಹೃದಯಾಘಾತವಾಗಿದೆ ಎಂದು ಕುಟುಂಬಸ್ಥರ ಆರೋಪ. ಬನ್ನಿ ನೋಡೋಣ ಕುಟುಂಬಸ್ಥರ ಒಂದು ಹೇಳಿಕೆ.
ఇదే ఫారెస్ట్ వాళ్ళు ఇంకా ఏ ఏ నలభై ఏళ్ళకి ఆయప్ప చాలా ఇది పడి టెన్షన్ పడి ఇరవై దినాలు ఇంకా చాలా బాధపడి అందుకోసం అట్లయిపోయింది. బిడ్డలు చిన్న చిన్నోళ్ళు అందుకోసము ఆయప్ప అట్లయిపోయిండేది.
ಸರ್ ನಮಸ್ಕಾರ ಸರ್. ನಮ್ಮ ಮುರುಕನಗುಂಟೆ ಗ್ರಾಮ, ಎಚ್ಗುಳ್ಳಹಳ್ಳಿ ಅಂಚೆ ಅಗ್ರ ಗ್ರಾಮ ಪಂಚಾಯಿತಿ.
ನಮ್ಮ ತಮ್ಮ ಅಬ್ದುಲ್ ಲತೀಫ್ ಅವರು ಅವರು ಒಂದು ತಿಂಗಳಿಂದ ಫಾರೆಸ್ಟ್ ಅವರು ಕೊಟ್ಟ ಕಾಟಕ್ಕೆ ಅವರು ಹಾರ್ಟ್ ಅಟ್ಯಾಕ್ ಆಗಿ ಇವತ್ತು ಎಕ್ಸ್ಪೈರ್ಡ್ ಆಗಿಬಿಟ್ಟಿದ್ದಾರೆ. ನಾವು ಒಂದು ತಿಂಗಳಿಂದ ಹೇಳ್ತಾ ಇದ್ದೀವಿ ಅವನಿಗೆ ಬೇಡ ಬೇಡ, ಯೋಚನೆ ತಗೋಬೇಡ ಅಂತ. ಅವನು ಡೈಲಿ ಬಂದು ತೋಟ ಹತ್ರ ಹೋಗ್ಬಿಟ್ಟು ತೋಟ ಹತ್ರ ಬಂದು ನಾ ಈ ಥರ ಫಾರೆಸ್ಟ್ಗೆ ಹೋಗ್ತಾ ಇದ್ದೆ. ಫಾರೆಸ್ಟ್ ಸುಮಾರು ಹತ್ತು ಸಲ ಬಂದು ತುಂಬ ಕಾಟ ಕೊಟ್ಟಿದ್ದಾರೆ. ಇದೆಲ್ಲ ಹತ್ತು ಹತ್ತು ಇಪ್ಪತ್ತು ಸಲ ಬಂದು ಕಾಟ ಕೊಟ್ಟಿದ್ದಾಗ ಅವನು ತುಂಬ ಒಂದು ತಿಂಗಳಿಂದ ಮತ್ತು ಬೆಳಗ್ಗೆನೇ ಹಾರ್ಟ್ ಅಟ್ಯಾಕ್ ಆಗಿ ಈ ಥರ ಆಗಿದ್ದಾನೆ. ಯಾವುದೇ ಕಾರಣಕ್ಕೂ ಫಾರೆಸ್ಟ್ ಅವ್ರಿಗೆ ತುಂಬ ತಕ್ಕ ಕ್ರಮ ಸರ್ಕಾರ ಕೈಗೊಳ್ಳಬೇಕೆಂದು ತುಂಬ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇವನು ಇಬ್ಬರು ಮಕ್ಕಳು, ಒಬ್ಬರು ಹೆಣ್ಮಗು ಸರ್. ಅವ್ರು ಏನು ಸರ್ ಮಾಡೋದು? ಅವ್ರ ಗತಿ ಏನು ಸರ್ ಮಾಡೋದು? ಅವ್ರ ಗತಿ ಅವರು ನಮ್ಮ ತಮ್ಮ, ಸ್ವಂತ ತಮ್ಮ ಸರ್. ಇಬ್ಬರು ಮಕ್ಕಳು, ಒಂದು ಹೆಣ್ಮಕ್ಳು ಸರ್. ಏನು ಸರ್ ಅವ್ರ ಗತಿ? ಮಕ್ಕಳು, ಮೊಮ್ಮಗಳು ಏನು ಮಡವೆ ಒಂದು ಕೆ ಜಿ ಬಂಗಾರ ಹಾಕ್ಬಿಟ್ಟು ಮದುವೆ ಮಾಡ್ತೀನಿ ಅಣ್ಣ ಅಂತ ಹೇಳ್ಬಿಟ್ಟು ತುಂಬ ಇದು ಮಾಡ್ತಾ ಇದ್ದೆ ಸರ್. ಈ ಫಾರೆಸ್ಟ್ ಅವರಿಂದಾನೇ ಅವನು ಹಾರ್ಟ್ ಅಟ್ಯಾಕ್ ಆಗಿ ಇದಾಗ್ಬಿಟ್ಟ ಸರ್. ಏನಾದರೂ ಅವರು ಸರ್ಕಾರದಿಂದ ಪರಿಹಾರ ಇದಕ್ಕೆ ಪರಿಹಾರ ಮಾಡಲೇಬೇಕು ಸರ್. ಫಾರೆಸ್ಟ್ ಅವರು ಇವ್ರ ಕಾಟದಿಂದಾನೇ ನಮ್ಮ ತಮ್ಮ ಎಕ್ಸ್ಪೈರ್ಡ್ ಆಗ್ಬಿಟ್ಟ ಸರ್. ಇವತ್ತು ರಾತ್ರಿ ಮಲಗಿದ್ದು ಬೆಳಗ್ಗೆ ಎದ್ದೇ ಇಲ್ಲ ಸರ್. ಹೇಳ್ತಾ ಇದ್ದ ಈ ಥರ ನಮ್ದು ಈ ಮೂವತ್ತು ಎಕರೆ ಇಪ್ಪತ್ತು ಎಕರೆ ನಮ್ಮ ಮಾವಿನ ತೋಟ ಹೋಗ್ಬಿಡುತ್ತೆ, ಫಾರೆಸ್ಟ್ಗೆ ಹೋಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದ. ನಾನು ಬೇಡ, ನಾವು ಹೋಗೋದಿಲ್ಲ ಹೋಗೋದಿಲ್ಲ. ಫಾರೆಸ್ಟ್ ಅವರು ತುಂಬಾ ಕಾಟ ಕೊಡ್ತಾ ಇದ್ದಾರೆ. ನಾ ದಿನಾಗಲೂ ಹತ್ತು ಸಲ ಬಂದು ಅಳತೆ ಮಾಡ್ತಾ ಇದ್ದಾರೆ. ಫಸ್ಟೇ ಫಾರೆಸ್ಟಿಂದ ಫಾರೆಸ್ಟ್ ಫಾರೆಸ್ಟ್ ಕಾಟದಿಂದಾನೇ ಬಂದು ಅವನ ಆಟಕ್ಕಾಗಿ ಇದು ಮಾಡಿದ್ದಾರೆ ಸರ್. ಆದ್ರಿಂದ ತಕ್ಕ ಇದು ಇದನ್ನ ಸರ್ಕಾರದಿಂದ ಪರಿಹಾರ ಕೈಗೊಳ್ಳಬೇಕು. ಅರಣ್ಯ ಅಧಿಕಾರಿಗಳ ಗಮನ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಸರ್. ಅವ್ರ ಅನ್ಯ ಅದು ಯಾರು ಇವರು ಮುಳಬಾಗಿಲು ತಾಲೂಕಾಗಲಿ, KOLAR ಜಿಲ್ಲೆ ಆಗಲಿ, ಎಂಟೈರ್ ಕರ್ನಾಟಕ ಆಗಲಿ, ಅವ್ರ ಅರಣ್ಯ ಅಧಿಕಾರಿ ಮೇಲೆ ತಕ್ಕ ಕ್ರಮ ಕೈಗೊಳ್ಬೇಕು ಸರ್. ಸರ್ಕಾರ ಕ್ರಮ ಕೈಗೊಳ್ಬೇಕು ಸರ್. ಭಾರಿ ಇಬ್ಬ ಇಬ್ಬರು ಗಂಡು ಮಕ್ಕಳು, ಒಬ್ರು ಹೆಣ್ಮಗು ಸರ್. ಏನು ಏನು ಸರ್ ಮಾಡೋದು ಮದುವೆ ಸರ್?
ಎಷ್ಟು ವರ್ಷ
ನಲವತ್ತೈದು ವರ್ಷ ಸರ್. ನಮ್ಮ ತಮ್ಮ ಸ್ವಂತ ತಮ್ಮ ಸರ್, ನಲವತ್ತೈದು ವರ್ಷ ಸರ್. ನಲವತ್ತೈದು ವರ್ಷ ಅವ್ರಿಗೆ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಮಗು ಸರ್. ಒಬ್ಬರಿಗೂ ಮದುವೆ ಆಗಿಲ್ಲ ಸರ್. ಒಬ್ಬರು ಮನೆ ಮದುವೆ ಆಗಿಲ್ಲ ಸರ್. ಇನ್ನು ಮಗಳು ಇಂಜಿನಿಯರ್ ಓದ್ತಾ ಇದ್ದಾಳೆ, ಅವ್ನು ಮದುವೆ ಮಾಡ್ಬೇಕು ಸರ್.
ಇದು ಎಷ್ಟು ವರ್ಷಗಳಿಂದ ಇದೆ ಜಮೀನು?
ಜಮೀನು ಎಪ್ಪತ್ತೈದು ವರ್ಷದಿಂದ ಇದೆ ಸರ್ ನಮ್ಮದು. ನಮ್ಮ ತಾತನ ಮುತ್ತಾತ ಕಾಲದಿಂದ ಇದೆ ಸರ್ ಜಮೀನು ನಮ್ಮದು.
ಪ್ರಾಜಿತನ ಪಿತ್ರಾರ್ಜಿತನ ಅದು ಪ್ರಾಜಿತ.
ಇಲ್ಲ ಸರ್, ಅವ ನಮ್ಮ ತಾತ ಮುತ್ತಾತರ ಕಾಲ ಸರ್ ಅದು. ತಾತ ಮುತ್ತಾತಲ್ಲಿ ಎಪ್ಪತ್ತೈದು ವರ್ಷದಿಂದ ಇದೆ ಸರ್ ಅದು. ತುಂಬ ಹಳೆ ಜಮೀನು ಸರ್ ಅದು. ಅದು ನಮ್ಮ ತಮ್ಮನ ಭಾಗಕ್ಕೆ ಬಂದಿತ್ತು. ಅದು ಅವನು ಎಲ್ಲ ಡಾಕ್ಯುಮೆಂಟ್ ಎಲ್ಲ ಪಕ್ಕಾ ಇದೆ. ಅವನ ಪ ಆ ಜಮೀನಿಂದಾನೇ ಸರ್, ಈ ಫಾರೆಸ್ಟ್ ಅವ್ರ ಕಾಟದಿಂದಾನೇ ಸರ್ ಸತ್ತೋಗಿದ್ದು. ಫಾರೆಸ್ಟ್ ಅವ್ರ ಕಾಟ ಅವರು ಸರ್. ಅರಣ್ಯಾಧಿಕಾರಿಗಳು ತಕ್ಕ ಕ್ರಮಗಳು ಕೈಗೊಳ್ಬೇಕು ಸರ್. ಮತ್ತು ರಾಜ್ಯ ಸರ್ಕಾರ ಇದಕ್ಕೆ ಪರಿಹಾರ ಖಂಡಿತ ಇದು ಮಾಡಬೇಕು. ಇಲ್ದಿದ್ರೆ ಹೋರಾಟ ಅಂತೂ ಖಂಡಿತ ಮಾಡ್ತೀವಿ ಸರ್. ನಾವಂತೂ ಹೋರಾಟ ಮಾಡ್ತೀವಿ. ಇಲ್ಲಿ ಅರಣ್ಯಾಧಿಕಾರಿಗಳು ತಕ್ಕ ಕ್ರಮ ಮತ್ತು ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಸರ್. ಆರ್ ಎಫ್ ಇದರೆಲ್ಲ ಅರಣ್ಯಾಧಿಕಾರಿ ಎಂಟೈರ್ ಕರ್ನಾಟಕ ರಾಜ್ಯದ ಅರಣ್ಯಾಧಿಕಾರಿ ಮೇಲೆ ತಕ್ಕ ಕ್ರಮ ಕೈಗೊಳ್ಬೇಕು ಸರ್.
ನಿಮಗೆ ಬಂದು ಏನು ಹೇಳ್ತಾ ಇದ್ರು ಅವರು?
ಸರ್.
ಅರಣ್ಯಾಧಿಕಾರಿ
ಅದಕ್ಕೆ ಇಲ್ಲ, ಇದೆಲ್ಲ ಇಲ್ಲಿ ನಕ್ಷೆ ಇದೆ, ಇದು ಇದೆಲ್ಲ ಹೋಗ್ಬಿಡುತ್ತೆ, ನಿಮ್ದೇನಿಲ್ಲ ಅದು ಇದು ಅಂತ ಹೇಳ್ಬಿಟ್ಟು ನಮ್ಮ ತಮ್ಮ ಪಾಪ ಬಂದು ನನ್ನ ಹತ್ರ ತುಂಬ ಇದು ಹೇಳ್ತಾ ಇದ್ದ, ಈ ಥರ ನಮ್ಗೆ ಹೋಗ್ಬಿಡುತ್ತೆ ಅಂತ ಜಮೀನು. ನೋಟಿಸ್ಗಳು ಕೊಟ್ಟಿದ್ದಾರಂತೆ ಸರ್ ಅವ್ರಿಗೆ. ಆ ನೋಟಿಸ್ ನೋಡ್ಬಿಟ್ಟು ನಮ್ಮ ತಮ್ಮಗೆ ಆರೋಗ್ಯ ಕೆಟ್ಟಿದ್ದು ಒಂದು ತಿಂಗಳಿಂದ ಸರ್. ಆ ಫಾರೆಸ್ಟ್ ಅವ್ರು ಬಂದ ನಂತರ ಅವನಿಗೆ ಆರೋಗ್ಯ ಕೆಟ್ಟಿದ್ದು ಸರ್. ಕೆಟ್ಟಿದ್ದು ಮೆಂಟಲ್ ಮೆಂಟಲ್ ಥರ ಅವನು ಬಂದ ನಂತರ ಮೆಂಟಲ್ ಮೆಂಟಲ್ ಥರ ಮಾತಾಡ್ತಾ ಇದ್ದ ಅವನು. ಆ ಫಾರೆಸ್ಟ್ ಅವರು ಹೋಗ್ತದೆ, ನಮ್ಮ ಜೀವನ ಹೆಂಗೆ ಹಂಗೆ ಅಂತ. ಇಬ್ಬರು ಮಕ್ಕಳಿದ್ದಾರೆ, ಒಬ್ಬರು ಹೆಣ್ಮಗು ಇದೆ, ಅವ್ರು ಇಂಜಿನಿಯರ್ ಓದ್ತಾ ಇದ್ದಾರೆ. ಈ ಥರ ಪರಿಸ್ಥಿತಿ ಇದೆ ಸರ್. ಅರಣ್ಯಾಧಿಕಾರಿ ಮಾತ್ರ ತಕ್ಕ ಕ್ರಮ ಕೈಗೊಳ್ಬೇಕು ಸರ್. ಇದಕ್ಕೆ ರಾಜ್ಯ ಸರ್ಕಾರ ಪರಿಹಾರ ಕೈಗೊಳ್ಳಬೇಕು ಸರ್, ಪರಿಹಾರ ಕೈಗೊಳ್ಳಲೇಬೇಕು ಸರ್.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಅಲಿಯುಲ್ಲಾ ಸರ್.
సార్ నమస్తే సార్. మా పెద్ద కొడుకు లతీఫ్ సాబేని నలభై ఐదేళ్ళ వయసు, సుమారు నలభై ఐదేళ్ళ వయసు. ఈ ఫారెస్ట్ వాళ్ళ కాటుకి వాళ్ళు వచ్చినప్పుడంతా వాళ్ళకి నీది పోతుంది, నీది పోతుంది, జమీన్ పోతుంది, జమీన్ పోతుంది అని చెప్తా ఉంటారు. వాళ్ళు ఒక నెల ఇంకా ఇక్కడ సర్వే చేసి అక్కడ సర్వే చేసినారు, ఇక్కడ సర్వే చేసినారు అని చెప్తా ఉంటారు. ఆ టెన్షన్ ఇంకా వాళ్ళు ఈ పొద్దు స్ప్రెడ్ అయిపోయినారు సార్. ఇది గవర్నమెంట్కి తెలిసి గవర్నమెంట్ ఇంకా పెద్దోళ్ళు ఇంకా మాకు కొంచెం సహాయం కావాలి సార్. పెండ్లైన్లే బిడ్డలకి ఇంకా చాలా బాధలో ఉన్నారు బిడ్డలు. మన పెద్ద పెద్దోళ్ళు ఇంకా కొంచెం సహాయం కావాలి సార్.
ಸರ್, ಹಿಂಗೆ ಇಲ್ಲಿ ಮುರುಕುಂಟೆಯಲ್ಲಿ ಲತೀಫ್ ಅಂತ ಈ ಫಾರೆಸ್ಟ್ ಅವರು ಇವರು ತೊಂದರೆ ಕೊಡ್ತಾರಂತೇಳಿ ಫುಲ್ಲು ಟೆನ್ಷನ್ ತಗೊಳ್ತಾ ಇದ್ದ. ಮೊನ್ನೆಲ್ಲ ಎರಡು ಮೂರು ದಿನದಲ್ಲಿ ಬಂದು ಹೇಳ್ದ. ನಾವು ಹೇಳಿದ್ವಿ, ಇಲ್ಲ ಆ ಥರ ಏನಾಗಲ್ಲ, ನಿಮ್ಮ ಪಕ್ಕ ಡಾಕ್ಯುಮೆಂಟ್ ಇದೆ, ಅದೇ ಎಲ್ಲಿ ಹೋಗಲ್ಲ, ಅವರು ಬಂದ್ರೂ ಏನಾಗಲ್ಲ ಅಂತ ಹೇಳಿದ್ವಿ ಸರ್. Heart attack sir. ಮೂರು ಮೂರು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಬ ಹೆಣ್ಮಗು. ಇನ್ನೂ ಅವ್ರಿಗೇನು ಮದುವೆ ಇಲ್ಲ ಪಾಪ ಸರ್. ಅದೇ ಈ ಇಪ್ಪತ್ತು ದಿನದಿಂದ ಈ ಟಿ ಇದು ಫಾರೆಸ್ಟ್ ಎಲ್ಲಿ ಹೋಗ್ಬಿಡುತ್ತೋ, ಅವ್ರು ಬಂದು ಇಲ್ಲಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಫಾರೆಸ್ಟ್ ಅವರು ಬಂದು ಡಾಕ್ಯುಮೆಂಟ್ ಇದೆ, ಎಲ್ಲಿ ಹೋಗಲ್ಲ ನಿಮ್ಮದು ಅಂತ ಹೇಳಿ.
ನೀವು ಇಲ್ಲಿ ಗ್ರಾಮ ಪಂಚಾಯತ್
ಗ್ರಾಮ ಪಂಚಾಯತ್ ಸದಸ್ಯರು ಸರ್. ಐವತ್ತಾರು ಅಂದರೆ ಐವತ್ತಾರು ಪೂರ್ತಿ ನಮ್ಮದೇ ಅನ್ನೋದು ಅವರು, ನಲವತ್ತೊಂದು ಅಂದರೆ ನಲವತ್ತೊಂದು ಪೂರ್ತಿ ಎಲ್ಲ ನಮ್ಮದೇ ಅಂತ ಹೇಳೋದು ಸರ್. ಇಲ್ಲೆಲ್ಲ ಪಕ್ಕ ಒಂದು ಎಂಬತ್ತು ವರ್ಷದಿಂದ ಪಾಣಿ ಆಗಿರೋದೆಲ್ಲ ಇದೆ, ಡಾಕ್ಯುಮೆಂಟ್ ಎಲ್ಲ ಇದೆ ಎಲ್ರದ್ದು. ಹಾಂ, ಎಲ್ಲ ಇದೇ ಚಿಂತೆಯಲ್ಲಿ ಇದ್ದಾರೆ ಸರ್.
ಇದೇ ಚಿಂತೆಯಲ್ಲಿದೆ ಸರ್, ಇದೇ ಇದೇ ಚಿಂತೆಯಲ್ಲಿದೆ ಸರ್.
ಇನ್ನೂ ಇಬ್ಬರು ಮೂವರು ಹೋಗ್ತಾರೇನೋ ಸರ್ ಇವ್ರು ಈ ಥರ ಮಾಡ್ತಾಯಿದ್ರು. ಹ್ಞೂ
ಇಬ್ಬರು ಮೂರಲ್ಲ ಸರ್, ಜಮೀನು ಎಲ್ಲೂ ಹೋಗೋಕೆ ರೆಡಿ ತಯಾರಿದ್ದಾರೆ ಸರ್.
ಹ್ಞೂ ಹ್ಞೂ
ನೋಡಿದ್ರೆ.
ಇದು ಮಿನಿಸ್ಟ್ರು ನಮ್ಮ ಈಶ್ವರ ಖಂಡ್ರೆ ಇದೆಯಲ್ಲ ಸರ್, ಅರಣ್ಯಾಧಿಕಾರಿ, ಅರಣ್ಯ ಸಚಿವರಿಗೆ ಫಸ್ಟ್ ಮೊದಲು ಅವ್ರಿಗೆ ತಲುಪಿಸಿ ಸರ್. ಇದು ಇದು ಹಾರ್ಟ್ ಅಟ್ಯಾಕ್ ಆಗಿ ಎಲ್ಲ ಇದಾಗ್ತಾ ಇದೆ ಅಂತ ಅರಣ್ಯ ಮಿನಿಸ್ಟ್ರಿಗೆ, ಅರಣ್ಯ ಸಚಿವರಿಗೆ ಈಶ್ವರ ಖಂಡ್ರೆ ಇದ್ದಾರಲ್ಲ, ಅವ್ರಿಗೆ ಫಸ್ಟು ತಲುಪಿಸಿ ಸರ್. ಫಸ್ಟು ಅವ್ರ ಕ್ರಮ ವಹಿಸಿ.
ಹ್ಞೂ
फॉरेस्ट के वास्ते ज्योति मैडम को यहाँ फोर्जरी करे उसे, उसके यहाँ से उन्होंने टार्चर देते ही, उसके यहाँ से हमारे फुप्पा सुच को हार्ट अटैक को सुबह ही इंतकाल हो गया है।
ಟಾರ್ಚರ್ ಟಾರ್ಚರ್.
उसको तीन बच्चे हैं, एक बेटी है, दो बेटे हैं। अब वो बच्चा की ज़िंदगी क्या करना सो, अब उनको कौन देखती। ऐसा ये कर कर को न गाय खेत करने फिर को रात सारी नींद सोते नहीं, वो टेंशन में अच्छे ऐसा हो हो गई उन्होंने। अब क्या करना सो, उसे क्या तो भी ये अपना क्या तो भी खेता का ये एकड़ को बच्चा को क्या के एक होना। मेरा नाम शबरीन, हमारे गाँव का नाम मुरकल कुंटे।
లతీఫ్ మా మామ కొడుకు మా దినము వచ్చి చూసుకొని చూసుకొని పోతా ఉండే. మా మామ కొడుకు వచ్చి జమీన్ తొట్టు చూసుకొని పోతా ఉండే. దినం తప్పి దినం వచ్చి పోతా ఉండే. యాళ్ళరా నువ్వు ఇట్లా తిరిగేది అంటే ఫారెస్ట్ వాళ్ళు ఏమన్నా కొలుస్తూ ఉండారేమో అని చెప్పి నేను వచ్చి చూసుకొని పోతా ఉండేదాన్ని. ఫారెస్ట్ వాళ్ళు కొలుస్తే నేను చెప్తాను పోరా అంటే కూడా వాళ్ళు ఒప్తా ఉండలేదు. దినం తప్పించి దినం వచ్చి పోతా ఉండే. నేను మా ఎప్పుడో దొరికేసేసి రెండు ఎకరాలు చేసా. మాది ఒక మూడు ఎకరాలు మా ఈ వేరే వాళ్ళ దగ్గర తీసుకున్నాము. మేము ఐదు జనం మమ్మల్ని అన్న తమ్ముళ్ళు, వాళ్ళ బిడ్డలంతా ఉండారు. మేము ఒక తలకు ఒక ఎకరా ఉంది. ఆ ఎకరాన్ని మేము అరవై డెబ్బై ఏళ్ళ నుంచి మేము చేసుకొని ఏమో తింటా ఉన్నాము దాంట్లో. అది పెరుక్కునే దానికి వాళ్ళు పీ నంబరు ఇది అది అని చెప్పేసి వచ్చేసి ఈడదంకా వస్తుంది ఆడదంకా వస్తుంది అని చెప్తా ఉండారు. అది చూసి నేను ఊరికే వచ్చేది మానేసినాను. నేను ఊరికి వస్తూ ఉంటే పోతూ ఉంటునే నేను ఊరికి వచ్చేదే మానేసిండాను. ఆ చేనులతో వచ్చేదే మానేసిండాను. నేను అది చూసి నాకు హార్ట్ వచ్చేస్తుంది అని చెప్పి నేను కూడా వస్తూ ఉండలేదు. నాకు మా మామ కొడుకు పోయినాక నేను ఇట్లా అయిపోయినాను. నేను వస్తూ ఉండలేదు, ఊరికే వస్తూ ఉండలేదు. ఊరికి రాండ్రా ఊరికి రా అంటే వస్తూ ఉండలేదు నేను. ఇట్లా ఫారెస్ట్ వాళ్ళు వచ్చి ఈడు కొలుస్తారు ఆడు కొలుస్తారు, రోడ్డు దాకా పొడుస్తుంది అని చెప్తారు. మాది సెంటర్లో అయిపోతుంది. ఫస్టే వాళ్ళు బౌండరీ కొట్టుకొని ఉండ్రి, రాళ్ళు నాటుకొని ఉండ్రి. అదంతా మేము ఖాళీ జమీన్ అని చెప్పేసి మేము సాగుబెల్లి చెట్లు అంతా ఉన్నాయి. మా దగ్గర అరవై డెబ్బై రూపాయలు డెబ్బై ఏండ్లది సాగుబెల్లి చీటి ఉంది. అది చూసి వాళ్ళు అది చూసి అది చూసి కూడా మాట్లాడుతూ ఉండలేరు. దౌర్జన్యంగా వచ్చి ఈడదంకా వస్తుంది ఆడదంకా వస్తుంది అని చెప్పేసి కొలుస్తారు. మాకు తలకి ఒక ఎకరా వచ్చింది. మా బిడ్డలు అంతా ఉండారు, పది పది జనం ఉండారు ఒక ఇంట్లో. మేము వచ్చి ఈడ ఊర్లు కట్టుకొని మేము ఈడ ఉంటే మొదలు వచ్చేసి వాళ్ళు ఈడ మీకు జమీన్ లేదని చెప్పింటే ఎక్కడన్నా వెళ్ళిపోయింది. మేము అరవై డెబ్బై ఏళ్ళు ఇంకా మేము చేసుకొని ఇక్కడ ఉంటే ఇప్పుడు ఇండ్లు కూడా పోతాయంటారు వాళ్ళు, జాస్తి దౌర్జన్యం చేస్తారు. ఏం చేసేదానికి మాకు అవుతా ఉండలేదు. మేము ఏం చేసి ఏం చేసి మాకు షుగర్లు బీపీలు హార్ట్ అటాక్లు వస్తూ ఉన్నాయి. ఇప్పుడు మా మామ కొడుకు దాన్ని ఇంకా పోతూ ఉండేది. ఒక మూట ఉండే మన దగ్గర పానీలో ఎప్పుడే ఎప్పుడు తీసి పెట్టి పెట్టిండాడో ఇట్లా అవుతా ఉంది ఇట్లా అవుతా ఉంది అట్లా అవుతా ఉంది అని చెప్పేసి నేను ఊరికే వచ్చేది ఇసిపెట్టేయండి నన్ను. నా నాకు ఎకరా ఉండేది నా పేరిట్లో, నేను ఊరికే వచ్చేది ఇసిపెట్టేయండి సార్. ఏం చేసి చేసి అట్లా ఉండిపోయినాను అంతే సార్. మీరేమన్నా సర్కారుకి చెప్పి మీరేమన్నా సాయం చేయాలా? మాకు ఆ జీ జమీన్లు ఉళ్ళుస్తేనే మేము ఇక్కడ బతికేకి అయ్యేది, లేకుంటే పొడుస్తాము. ఏం చేసేది సార్, అట్లుంది సార్.
ఏమైంది సార్, వీళ్ళు గలాట్లకు వస్తున్నారు ఫారెస్ట్ వాళ్ళు. నూరేండ్లు అయింది, అరవై ఏండ్లు అయింది, అట్లా దానికి వస్తూ ఉన్నారు. అందుకే మాకు చాలా బాధ అయిపోయింది. అయిపోయింది, అదే ఏడ్చిందిలే సార్. జమీన్ జమీన్ ఏడ్చిందని ఆ చిన్నోడు ఇరవై నాలుగు గంటలు అదే ఎతకడం పాపం.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.